ಸುದ್ದಿ 3, ಇದು ನಿಮ್ಮ ವಾಹಿನಿ.
ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಅಡವಿಕಟ್ಟೆ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ನೂತನ ಡೈರಿ ಕಟ್ಟಡವನ್ನು ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕರಾದ ಎನ್ಎಸ್ ಲಕ್ಷ್ಮೀನಾರಾಯಣರವರು ಗಣ್ಯರ ಜೊತೆಗೂಡಿ ನೂತನ ಕಟ್ಟಡವನ್ನು ಲೋಕಾರ್ಪಣೆ ಮಾಡಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮ ಉದ್ದೇಶಿಸಿ ನಿರ್ದೇಶಕರಾದ ಲಕ್ಷ್ಮೀನಾರಾಯಣರವರು ಮಾತನಾಡಿ, ತಾಲೂಕಿನ ವ್ಯಾಪ್ತಿಗೆ ಅಪ್ಪಾಜಿಗೌಡರು ಮತ್ತು ನಾನು ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದೇವೆ. ನಾವು ರೈತರು ಮತ್ತು ಉತ್ಪಾದಕರ ಪರವಾಗಿ ನಿಮ್ಮ ಜೊತೆ ಸದಾ ಇರುತ್ತೇವೆ. ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳು ಸ್ವಂತ ಕಟ್ಟಡವನ್ನು ಹೊಂದಬೇಕು ಎಂಬುದು ನಮ್ಮ ಆಶಯವಾಗಿದೆ. ನಾಗಮಂಗಲ ವ್ಯಾಪ್ತಿಯಲ್ಲಿ 163 ಸಂಘಗಳಿದ್ದು 50 ಭಾಗ ಮಾತ್ರ ಸ್ವಂತ ಕಟ್ಟಡವನ್ನು ಹೊಂದಿದ್ದಾರೆ. ಮುಂದಿನ ದಿನದಲ್ಲಿ ತಾಲೂಕಿನ ವ್ಯಾಪ್ತಿಯಲ್ಲಿ ಹಾಲು ಉತ್ಪಾದಕರ ಸಂಘದ ಎಲ್ಲ ಗ್ರಾಮದಲ್ಲೂ ಕೂಡ ಸ್ವಂತ ಕಟ್ಟಡಗಳನ್ನು ಹೊಂದಬೇಕೆಂಬುದು ನಮ್ಮ ಆಶಯವಾಗಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯವಾಗಿದೆ. ಮಳೆಯಾಶ್ರಿತ ಪ್ರದೇಶವಾದ ನಾಗಮಂಗಲ ತಾಲೂಕು ಹೈನುಗಾರಿಕೆಯನ್ನು ನಂಬಿಕೊಂಡು ಗ್ರಾಮೀಣ ಪ್ರದೇಶದ ಜನತೆ ಜೀವನ ನಡೆಸುತ್ತಿದ್ದಾರೆ. ನಿಮ್ಮೊಂದಿಗೆ ಮಂಡ್ಯ ಹಾಲು ಒಕ್ಕೂಟ ನಿರಂತರವಾಗಿ ಇರುತ್ತದೆ ಹಾಗೂ ಬಹುಮುಖ್ಯವಾಗಿ ಉತ್ತಮ ಬೆಲೆ ಬಾಳುವ ರಾಸುಗಳು ವಿವಿಧ ಕಾರಣಗಳಿಂದ ಸಾವನ್ನಪ್ಪುತ್ತವೆ. ಆದ್ದರಿಂದ ಪ್ರತಿಯೊಬ್ಬರೂ ಕೂಡ ಇನ್ಶೂರೆನ್ಸ್ ಮೂಲಕ ಸದುಪಯೋಗ ಪಡೆದುಕೊಳ್ಳಬೇಕು ಮತ್ತು ಹಸುವಿನ ಓಲೆಯ ಬಗ್ಗೆ ಜಾಗೃತಿ ಇರಲಿ. ಕಳೆದು ಹೋದರೆ ಸ್ಥಳೀಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಎಂದು ಗ್ರಾಮೀಣ ಪ್ರದೇಶದ ಜನತೆಗೆ ತಿಳಿಸಿದರು.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ 1 ಲಕ್ಷ ಕೊಡುತ್ತೆ. ಒಟ್ಟು ಒಟ್ಟಾರೆ 9.5 ಲಕ್ಷ ಅನುದಾನ ಸಿಗುತ್ತೆ. ಬಹುತೇಕ ನಮ್ಮ ತಾಲೂಕಿನಲ್ಲಿ 50% ಅಷ್ಟೇ ಕಟ್ಟಡ ಇರೋದು ಇವಾಗ, ಇನ್ನು 50% ಕಟ್ಟಡ ಇಲ್ಲ. ನಮ್ಮದು ಒಂದು ಏನು ನಾವೀಗ ನಮಗೆ ಅಧಿಕಾರ ಕೊಟ್ಟಿದ್ದೀರ, ನಮಗೂ ಒಂದು ಆಸೆ ಇದೆ. ಈ 5 ವರ್ಷ ಅವಧಿಯಲ್ಲಿ ಬಹುತೇಕ ಏನು ನಮ್ಮ ತಾಲೂಕಿನಲ್ಲಿ ಕಟ್ಟಡದ ಕೊರತೆ ಇದೆ, ಅದೆಲ್ಲ ನಾವು ಕಂಪ್ಲೀಟ್ ಮಾಡಬೇಕು ಅಂತ ನಾವು ಕೂಡ ಒಂದು ದೊಡ್ಡ ಕನಸು ಕಟ್ಕೊಂಡಿದ್ವಿ. ಅದಕ್ಕೆ ತಾಲೂಕಿನಲ್ಲಿ ಆಡಳಿತ ಮಂಡಳಿ ಸದಸ್ಯರ ಜೊತೆಗೆ ಗ್ರಾಮದ ಮುಖಂಡರು ಆಸಕ್ತಿ ಕಾಳಜಿ ವಹಿಸಿದರೆ ಖಂಡಿತ ತಾಲೂಕಿನಲ್ಲಿ ಎಲ್ಲ ಗ್ರಾಮದ ಸಂಘಗಳು ಕೂಡ ಕಟ್ಟಡ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದಕ್ಕೆ ಗ್ರಾಮದ ಮುಖಂಡರುಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್. ಯಾಕೆಂತಂದರೆ ಈಗ ಹಿಂದೆ ನಮ್ಮ ಒಕ್ಕೂಟ ಒಂದು ಪ್ರೊಸೀಜರ್ ಪ್ರಕಾರ 30-40 ಸೈಟ್ ಬೇಕಿತ್ತು. ಈಗ KMF ಹೊಸದಾಗಿ ಅದನ್ನು ಕ್ಯಾನ್ಸಲ್ ಮಾಡಿ 20-40 ಇದ್ದರೆ ಕಟ್ಟಡ ನಿರ್ಮಾಣ ಮಾಡ್ಬೋದು ಒಂದು ಆದೇಶ ಕೊಟ್ಟಿದ್ದಾರೆ. ಹಾಗಾಗಿ ಪಂಚಾಯತಿ ಗ್ರಾಮ ಠಾಣೆ ಜಾಗ ಏನಾದರೂ ಒಂದು ವೇಳೆ ಜಾಗ ಇಲ್ಲ ಅಂತಂದರೆ ಗ್ರಾಮದಲ್ಲಿ ಗ್ರಾಮ ಠಾಣಾ ಜಾಗನ ಹುಡುಕಿ ಒಂದು 20-40ಕ್ಕೆ ಪಂಚಾಯತ್ ಈಸುತ್ತು ಮಾಡಿಸ್ಕೊಂಡ್ರೆ ಸುಮಾರು ಈಗ ಒಕ್ಕೂಟದಿಂದ 9 ಲಕ್ಷ ಅನುದಾನ ಸಿಗುತ್ತೆ. ಈಗ ಮೊನ್ನೆ ಮೀಟಿಂಗ್ ಇತ್ತು, ಆ ಮೀಟಿಂಗ್ನಲ್ಲಿ ಮತ್ತೆ ಹೇಳಿದ್ದೀವಿ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ಮೂಲ ಉದ್ದೇಶ 50% ಕಟ್ಟಡ ಅಷ್ಟೇ ಇರೋದು ನಮ್ಮ ತಾಲೂಕಿನಲ್ಲಿ 263 ಸಂಘದಲ್ಲಿ. ಇನ್ನು ಸುಮಾರು 100-120 ಸಂಘದಲ್ಲಿ ಕಟ್ಟಡಗಳಿಲ್ಲ. ಇವತ್ತು KMF, ಒಕ್ಕೂಟ, ಧರ್ಮಸ್ಥಳ ಸುಮಾರು 10 ಲಕ್ಷ ಅನುದಾನ ಕೊಡುತ್ತೆ ಕಟ್ಟಡಕ್ಕೆ ಅಂತ. ಅದೆಲ್ಲ ಸದುಪಯೋಗ ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ನಾವು 24x7 ನಾವು ರೈತರ ಪರವಾಗಿ, ಉತ್ಪಾದಕ ಪರವಾಗಿ ಕೆಲಸ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡು ನಾವು ಬಂದ್ವಾ. ಪಾಪ ಒಂದು ದಿನಕ್ಕೆ ಒಂದು ತಿಂಗಳಲ್ಲಿ ಒಂದು 50 ಲೀಟರ್ ಹಾಕಿದ್ರೆ 5,000 ರೂಪಾಯಿ ಹೋಯ್ತಲ್ಲ ಅದು. ಹಂಗಾಗಿ ಕಾಮನ್ ಸೆಕ್ಟರ್ ಅದು ಮೂಲ ಏನು ಕಾನ್ಸೆಪ್ಟ್ ಇದೆ, ಈ ಸ್ವಂತ ಕಟ್ಟಡ ಆದ್ರೆ ಮಾತ್ರ ಅದು ಅನುಕೂಲ ಪಡ್ಕೊಳ್ಳೋಕೆ ಸಾಧ್ಯ.
ಇದೇ ಸಂದರ್ಭದಲ್ಲಿ ಅಡವಿಕಟ್ಟೆ ಹಾಲು ಉತ್ಪಾದಕರ ಮಹಿಳಾ ಸಂಘದ ನಿರ್ದೇಶಕರು ಮತ್ತು ಮಂಡ್ಯ ಹಾಲು ಒಕ್ಕೂಟದ ನಿರ್ದೇಶಕರಾದ ಲಕ್ಷ್ಮೀನಾರಾಯಣರವರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಿರ್ದೇಶಕರಾದ ವಿಜಯಲಕ್ಷ್ಮಿ, ಶಿವಮ್ಮ, ಭಾರತಿ, ಸಾಕಮ್ಮ, ಮಂಜುಳಾ, ರಾಜಮ್ಮ, ಭಾಗ್ಯಮ್ಮ, ಪುಟ್ಟಮ್ಮ, ಶಾಂತಮ್ಮ, ಜವರಮ್ಮ ಮತ್ತು ಗ್ರಾಮದ ಮುಖಂಡರು ಭಾಗವಹಿಸಿದ್ದರು.
ಸುದ್ದಿ 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.